ನಾವೇನು ಮಾತಾಡ್ತಿದ್ದೇವೆ, ಈ ಒಂದು ಸುವರ್ಣವಾದ ಒಂದು ನನಗೆ ಅವಕಾಶ ಕೊಟ್ಟಿದ್ದಾರೆ 5 ನಿಮಿಷಗಳ ಕಾಲ ಸಂಪೂರ್ಣವಾಗಿ ಸವಿಸ್ತಾರವಾಗಿ ನಮ್ಮ ಕೊಟ್ರೆ ಸರ್ ಉಣಬಡಿಸಿದೆ. ನನ್ನ ದೇಹದಲ್ಲಿ ರೋಮಾಂಚನವಾಯಿತು. ನನ್ನ ದೇಶದಲ್ಲಿ, ನನ್ನ ರಾಜ್ಯದಲ್ಲಿ, ನನ್ನ ನಾಡಿನಲ್ಲಿ, ನನ್ನ ಜಿಲ್ಲೆಯಲ್ಲಿ, ನನ್ನ ಊರಿನಲ್ಲಿ ಕುರುಗೋಡಿನ ಕೋಟೆ ಕೊತ್ತಲಗಳ ಬಗ್ಗೆ ಮಾತನಾಡುವಾಗ ರೋಮಾಂಚನವಾಯಿತು. ಕೊನೆಗೊಮ್ಮೆ ಆ ಇತಿಹಾಸ ಪುಟಗಳಲ್ಲಿ ನಾನೊಂದು ಬೋಕಿ ಚೂರಾಗಿ ಪಳೆಯುಳಿಕೆಯಾಗಿ ಉಳಿದರೆ ನನ್ನ ಜನ್ಮವು ಸಾರ್ಥಕ. ಚಪ್ಪಾಳೆ ಬೇಡ, ಇದು ದುಃಖದ ಸಂಗತಿ. ಕೇವಲ ಈ ಒಂದು ಪಳೆಯುಳಿಕೆಗೆ ಎಷ್ಟೊಂದು ಚರಿತ್ರೆ ಇದೆ. ನೀನೊಂದು ಬೋಕಿ ಚೂರಾದರೆ ಪಳೆಯುಳಿಕೆ, ನಿನಗಾಗಿ ಅದೆಷ್ಟೋ ಅಧ್ಯಯನ ಮಾಡಲಿಕ್ಕೆ ಅಧ್ಯಾಪಕರು, ವಿಜ್ಞಾನಿಗಳು, ಸಂಶೋಧಕರು, ಅದೆಷ್ಟೋ ವಿಶ್ವವಿದ್ಯಾನಿಲಯಗಳು, ಅದೆಷ್ಟೋ ವಿಜ್ಞಾನ ಶಾಲೆಗಳು, ಅದೆಷ್ಟೋ ಇತಿಹಾಸ ಪುಟಗಳು ಈ ಒಂದು ಪಳೆಯುಳಿಕೆಗೆ. ನಾ ಮಾನವ ನಾಗರಿಕತೆ ಹೊಂದಿದರೂ ಕೂಡ ಮತ್ತೆ ಮರುಕಳಿಸಿ ಆದಿಮಾನವನ ಕಡೆ ಹೋಗ್ತಿದ್ದೇವೆ. ನನ್ನ ಪೂರ್ವಜರನ್ನೆಲ್ಲ ಮರೆತು ಮಣ್ಣಲ್ಲೇ ಬಿಟ್ಟು ಹೋಗ್ತಾ ಇದ್ದೇವೆ, ಮಣ್ಣಲ್ಲೇ ಬಿಟ್ಟು ಹೋಗ್ತಾ ಇದ್ದೇವೆ. ಅಳಿದುಳಿದ ಅವಶೇಷಗಳೆಂದು ಆಲಸ್ಯ ಬೇಡ, ಅಳಿದುಳಿದ ಅವಶೇಷಗಳೆಂದು ಆಲಸ್ಯ ಬೇಡ. ನನ್ನ ಪೂರ್ವಜರು ಬಿಟ್ಟೋದ ಆಸ್ತಿಯೇ ಅದೇ. ಮತ್ತೊಮ್ಮೆ ಮತ್ತೊಮ್ಮೆ ಮರುಕಳಿಸಿ ಪಳೆಯುಳಿಕೆಯಾಗಿ ಈ ಜೀವನದ ಇತಿಹಾಸ ಪುಟದಲ್ಲಿ ನಾನಿರಲಿ. ನಾ ಮಾನವ ಸಾಧಿಸಿದರೆ ಏನಂತೆ, ಸತ್ತಗಳಿಗೆ ಶವ ಎಂದರು, ಇದಕ್ಕೆ ಪಳೆಯುಳಿಕೆ ಎಂದರು. ನಾ ಸತ್ತಗಳಿಗೆ ಶವ ಎಂದರು, ಪಳೆಯುಳಿಕೆ ಎಂದರು. ಸತ್ತವನ್ನು ಶವವನ್ನು ಮಸಣಕ್ಕೆ ಒಯ್ಯಿ ಎಂದರು, ಪಳೆಯುಳಿಕೆಯನ್ನು ಶಾಲೆಗೆ ಒಯ್ಯಿ ಎಂದರು. ಶಾಲೆಗೆ ಹೋಗೋಣ, ಮಸಣಕ್ಕೆ ಹೋಗೋಣ. ಬಳ್ಳಾರಿ ಜಿಲ್ಲೆ ಪ್ರಪಂಚದಲ್ಲಿ ನನಗೆ ಗೊತ್ತಿಷ್ಟ ಮಟ್ಟಿಗೆ ಭೂಲೋಕದ ಸ್ವರ್ಗ ಎಂದು ಹೇಳಬಲ್ಲೆ. ನೈಸರ್ಗಿಕವಾಗಿ ತಂಪನ್ನು ಕೊಡಬಲ್ಲತಕ್ಕಂಥ, ಹಸಿರನ್ನು ಕಣ್ಣಿಗೆ ಕೊಡತಕ್ಕಂಥ ಸಂಡೂರಿದೆ. ಸಿಹಿ ನೊರೆ, ತಾಯಿ ಎದೆ ಹಾಲಿಗಿಂತ ಪವಿತ್ರ ಕೊಡುವಂತ ತುಂಗೆಯ ತೀರೆಯ ನೊರೆ ಇದೆ. ಹಲ್ಲುಗಳಿಗೆ ರಸಗೌಳ ಕೊಡತಕ್ಕಂಥ ಸೋನಾ ಮಸೂರಿ ಅಕ್ಕಿ ಇದೆ. ಕಣ್ಣಿಗೆ ಕಾಣುವ ಬೇಟೆಯಾಡುವ ಚಿರತೆಗಳಿವೆ. ಕಣ್ಣಪ್ಪುವ ಜಾಂಬವಂತನ ದೇಶ ಭಾರತವಿದು, ಕರಡಿಧಾಮಗಳಿವೆ. ಕಪ್ಪು ಬಂಗಾರವೆಂದು ದೇಶಕ್ಕೆ ವಿಖ್ಯಾತಿಯಾಗಿದೆ ನನ್ನ ಜಿಲ್ಲೆ. ಅದೆಷ್ಟೋ ನಂದಿಹಳ್ಳಿ ಯೂನಿವರ್ಸಿಟಿ, ಕೃಷ್ಣದೇವರಾಯ ಯೂನಿವರ್ಸಿಟಿ ಇದೆ, ಕನ್ನಡ ವಿಶ್ವವಿದ್ಯಾನಿಲಯ, ಅದೆಷ್ಟೋ ವಿಶ್ವವಿದ್ಯಾಲಯಗಳಿವೆ. ಮನಸ್ಸ ಇಚ್ಛೆ ತೋರುವವರು ಇಲ್ಲ, ಕೊರತೆ ಇದೆ ನನ್ನ ನಾಡಿಗೆ, ನನ್ನ ಇತಿಹಾಸ ಪುಟಕ್ಕೆ. ಸಾರ್ ಹೇಳಿದ್ರು, ಕುರುಗೋಡು ಇತಿಹಾಸದಲ್ಲಿ ಸುಮಾರು ನಾವು ಈಜಿಪ್ಟ್ಗೆ ಹೋಗೋದು ಬೇಕಿಲ್ಲ, ಮಧ್ಯಪ್ರದೇಶಕ್ಕೆ ಹೋಗೋದು ಬೇಕಿಲ್ಲ. ನಾನು 14ನೇ ವಯಸ್ಸಿನಿಂದ ನನ್ನ ಹೋರಾಟವನ್ನು ಪ್ರಾರಂಭ ಮಾಡಿದೆ. ಚಂದ್ರಶೇಖರ್ ಕಂಬಾರ್ ಸಾರಿ ಕೂಡ ನನ್ನ ಕಡತಗಳನ್ನು ಕೊಟ್ಟಿದ್ದೆ. ಆ ಕಡತಗಳು ಎಲ್ಲಿ ಮಾಯಾದವು, ಯಾರು ಕಾಳಜಿ ವಹಿಸ್ತಾ ಇಲ್ಲ.
ಎಂತೆಂಥ ಚಿತ್ರಗಳು, ಸುಮಾರು 30 ಮೀಟರ್ ಅಗಲ ಇರ್ತಕ್ಕಂಥ ಒಂದೇ ಗುಹಾ ಚಿತ್ರ ನಾವು ಎಲ್ಲಿ ಪ್ರಪಂಚದಲ್ಲಿ ನೋಡಲಿಕ್ಕೆ ಸಾಧ್ಯವಿಲ್ಲ. ಆಳವಾಗಿ ಒಬ್ಬ ಮನುಷ್ಯ ಎಂಥ ಟೆಂಪರೇಚರ್, ನಾವು ಇವತ್ತು ಐಷಾರಾಮಿ ಜೀವನ ನಡೆಸಲಿಕ್ಕೆ ಯೋಗ್ಯರ ಇಲ್ಲ. ಆದಿಮಾನವ ನಮ್ಮೂರಲ್ಲಿ ಒಂದು ಬಾಳೆಕೊಳ್ಳ ಅಂತ ಸುಂದರವಾದ ಒಂದು ವಿಹಂಗಮ ಪರಿಶ್ರಮ, ಅದರಲ್ಲಿ ಒಳಹೊಕ್ಕಂತ ಒಂದು ಸುಂದರವಾದ ಸುಸಜ್ಜಿತ ಭದ್ರತೆ ಉಳ್ಳಂತ ಒಂದು ಕೋಟೆ, ಗವಿ, ಎಲ್ಲ ಆದಿಮಾನವನ ಚಿತ್ರಕಲೆಗಳು ಅನೇಕ ಇದೆ, ಅನೇಕ ಪಳೆಯುಳಿಕೆ ಇದೆ. ಮಳೆ ಬಂದರೆ ಕೂಡ ಅಲ್ಲಿ ಪಳೆಯುಳಿಕೆಗಳು, ನಾಣ್ಯಗಳು, ಸ್ಮಾರಕಗಳು ಅನೇಕ ತೇಲ್ತಾ ಇದ್ದಾವೆ. ವಿದ್ಯಾರ್ಥಿಗಳು ಕುರುಗೋಡಿಗೆ ಬರ್ತಾರೆ, ನೋಡ್ತಾರೆ, ಎಲ್ಲ ಆನ್ಲೈನಲ್ಲೇ ರೆಫರ್ ಮಾಡ್ಕೊಂಡು. ಕಷ್ಟ, ಇತಿಹಾಸ ಅಂದ್ರೆ ಸ್ವಲ್ಪ ಕಷ್ಟ. ಸ್ವಲ್ಪ ಓಡಾಡಿ ನೋಡ್ಕೊಂಡು ಹೋದಾಗ ಆ ಕಲ್ಲಿಗೂ ಕೂಡ ಒಂದು ಬೆಲೆ ಬರ್ತದೆ. ತಿಪ್ಪೇಸ್ವಾಮಿ ಸಾಹೇಬ್ ನಮ್ಮ ಊರಿಗೆ ಬಂದಾಗ ಪಾಪ ಅಷ್ಟು ದಪ್ಪ ಇದ್ರು ಕೂಡ, 800 ಅಡಿ ಎತ್ತರ ಇದ್ರು ಕೂಡ ನಮ್ಮ ಬೆಟ್ಟನ ಏರ್ತಾರೆ ಧಾರಾಳವಾಗಿ. ಇನ್ನು ಮಕ್ಕಳು ಏರಲ್ಲ ಸಾಗರಕ್ಕೆ. ದಯವಿಟ್ಟು ಕ್ಷಮಿಸಬೇಕು, ನನಗೆ ತಿಪ್ಪೇಸ್ವಾಮಿ ಸರ್ ಒಂದೇ ಪರಿಚಯ ಸುಮಾರು, ಯಾಕಂದ್ರೆ ಸುಮಾರು ನನಗೆ 30 ವರ್ಷದಿಂದ ಒಡನಾಟ ಇದೆ. ನಾನೇ ಕೇವಲ 6ನೇ ತರಗತಿ ಓದಿರುವುದು. ನಾನು ವ್ಯವಸಾಯ ಮಾಡ್ಕೊಂತೀನಿ, ದನ ಕಾಕೊಂಡು ಹಾಯಾಗಿ ಅಡವಿಯಲ್ಲಿ ಇರ್ತೀನಿ. ಒಂದು ಸಾಹಿತ್ಯ ಅಂದ್ರೆ, ಒಂದು ಇತಿಹಾಸ ಅಂದ್ರೆ ನನ್ನ ಜೀವದ ಜೀವ. ಕೊನೆಗಳಿಗೆ ಉಸಿರು ಬಿಡುವಾಗ ಕೂಡ ಸಾರ್ ಹೇಳಿದ್ರು, ಬಲ್ಕುಂದೆ ಅಂದ್ರೆ ಏನ್ರಿ? Capital of city 3000 of year, 300 ನಾಡಿನ ರಾಜಧಾನಿ. ಬರೇ ಕೇವಲ ಸಣ್ಣ ಬೆಂಗಳೂರು ಅದು ಒಂದು ಊರಿಗೆ, ಒಂದು ರಾಜ್ಯಕ್ಕೆ. ಬಲ್ಕುಂದೆ 300 ನಾಡಿಗೆ ರಾಜಧಾನಿ. ಕುರುಗೋಡು ಮೂರು ಸುತ್ತಿನ ಜೀವಂತ ಕೋಟೆ ಇನ್ನೂ ಬದುಕೈತ್ರಿ. ಸಾರಿ ಬರ್ತೀನಿ, ನಮ್ಮ ಅಶ್ವಥ್ ಸಾರ್ ಕೂಡ ಇಲ್ಲೇ ಇದ್ದಾರೆ, ಮತ್ತೆ ಇದ್ದಾರೆ. ಇನ್ನೂ ಜೀವಂತವಾಗಿ ಇನ್ನೂ ಮೂರು ಸುತ್ತಿನ ಕೋಟೆಗಳಿದ್ದಾವೆ, ಗುಹಾ ಚಿತ್ರಗಳಿದ್ದಾವೆ. ನಮ್ಮ ಯುವಕರಿಗೆ, ಯುವ ಪೀಳಿಗೆ, ಯುವ ಪೀಳಿಗೆ ಅನ್ನಂಗಿಲ್ರಿ, ನಾವೆಲ್ಲ ಕುರ್ಕುರೆ ಯುಗ ಆಗಿಬಿಟ್ಟಿದ್ದೀವಿ. ಆ ಪ್ಲಾಸ್ಟಿಕ್ ಕೂಡ ಒಂದು ಉಳಿದು ಹೋಗಿ ಅವಶೇಷ ಆಗ್ತಿದೆ. ಪ್ಲಾಸ್ಟಿಕ್ಕಿಗೆ ಲೈಫ್ ಐತೆ, ನಮಗೆ ಲೈಫ್ ಇಲ್ಲ. ಅಂತ ಅದ್ಭುತವಾದ ಇತಿಹಾಸವನ್ನು ನಾವು ನಮ್ಮ ಬಳ್ಳಾರಿ ಜಿಲ್ಲೆಯ ಒಂದು ಆಗರ, ಆರ್ಡಿನರಿ ಗರ್ಭ ಅಲ್ರಿ ನಮ್ಮ ಭಾರತ ಮಾತೆದು. ಇಂತೆಲ್ಲ ಗರ್ಭಗಳನ್ನ ಹೊಟ್ಟೆ ಹೊತ್ತುಕೊಂಡು ಇಲ್ಲಿ ಬಿಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥವೆಲ್ಲ ಮುತ್ತು, ಹವಳ, ವಜ್ರ, ವೈಡೂರ್ಯ, ಮರಕತ, ಮಾಣಿಕ್ಯ. ನಾವು ಸ್ವಲ್ಪ ಒಂದು ಒರೆಸಿಬಿಟ್ಟು ಹಿಂಗೆ ಇಟ್ಟಾಗ ಅದರ ಹೊಳಪು, ಅದರ ಜ್ಞಾನ ಪ್ರಪಂಚಕ್ಕೂ ಕೂಡ ನಾವು ಕೂಡ ಏನೂ ಕಮ್ಮಿ ಇಲ್ಲ ಅಂತ ಹೇಳೋದು. ನನಗೆ ಅವಕಾಶ ಕೊಟ್ಟರೆ ಇತಿಹಾಸದ ಬಗ್ಗೆ 24 ತಾಸು ನೀರು ಕುಡಿದೇನೆ ಮಾತಾಡ್ತೀನಿ. ಇದು ನಿಮ್ಮ ಸುವರ್ಣವಾದ ಒಂದು ಅವಕಾಶ. ನನ್ನ ಮೇಲೆ ಪ್ರೀತಿ ಇರೋದಕ್ಕೆ ನಮ್ಮ ಗುರುಗಳಾದ ತಿಪ್ಪೇಸ್ವಾಮಿ ಸರ್ ನನಗೆ ಒಂದು 5 ನಿಮಿಷ ಕೊಟ್ಟಿದ್ದಾರೆ. ಒಂದು ಕಾರ್ಯಾಗಾರ ಒಂದು ದಿನ ಆಗಲಿ, 2 ದಿನ, ನೀವು ಎಷ್ಟು ದಿನ ಕಾರ್ಯಾಗಾರನ ನನ್ನ ಕುರುಗೋಡಲ್ಲಿ ಮಾಡಿದ್ರೆ ಶಾಲಾ ಗುರುಗಳಿಗೆ ವಸತಿ ಮತ್ತು ಊಟ ನಾನು ಸುಸಜ್ಜಿತವಾಗಿ ನಾನು ನೋಡಿಕೊಂಡು ನನ್ನ ಊರಿನ ಬಗ್ಗೆ ಆ ಕಾಳಜಿಯಿಂದ ನಾನು ಅನುಕೂಲ ಮಾಡಿಕೊಡ್ತೇನೆ.
ಇವತ್ತು ಸಪ್ತಾಹ ನಮ್ಮ ಪ್ರೊಫೆಸರ್ ಹೇಳಿದ್ರು, ಅದು ಬಹಳ ಸುಸಜ್ಜಿತವಾದಂಥ, ಸುಯೋಚಿತವಾದಂಥ ಒಂದು ಮಾತು. ಸಪ್ತಾಹ ಆಗಬೇಕು ಖಂಡಿತ. ಯಾಕಂದ್ರೆ ಕೈಮಾರು ಚಾಚಿದರೆ ಸಂಗನಕಲ್ಲಿದೆ, ಮಾರುದ್ದ ಚಾಚಿದರೆ ಮೋಕ ಇದೆ, ಮೊಳವುದ್ದ ಚಾಚಿದರೆ ಮುಂಡರಗಿ ಇದೆ, ಹೊನ್ನಳ್ಳಿ ಇದೆ. ಕೋಟೆ ಕೊತ್ತಲು ಕಾಣುವ ಸುಂದರ ನಾಡಿನಲ್ಲಿ ಕಂಗಳೆರಡು ಕಾಣದಾಗಿದೆ. ಮುಂಜಾನೆಯ ಮೊಬ್ಬಿನಲ್ಲಿ ಮಂಜಿನಲ್ಲಿ ಮತ್ತೊಮ್ಮೆ ಎಚ್ಚರಗೊಂಡು ನಮ್ಮ ಇತಿಹಾಸಕ್ಕೆ ಬೆಳಕು ಚೆಲ್ಲಲಿ ನಿಮ್ಮೆಲ್ಲರ ಜ್ಞಾನೋದಯದಿಂದ. ನಮಸ್ಕಾರ.